ನಮಸ್ಕಾರ ವೀಕ್ಷಕರೇ, 2024 ಜುಲೈ 15 ಸೋಮವಾರ ಮೇಷದಿಂದ ಮೀನರಾಶಿಯವರೆಗಿನ ಎಲ್ಲ ರಾಶಿಯವರಿಗೆ ಇಂದಿನ ರಾಶಿ ಭವಿಷ್ಯ ಹೇಗಿರಲಿದೆ, ಯಾವ ರಾಶಿಯವರಿಗೆ ಅದೃಷ್ಟ, ಯಾವ ರಾಶಿಯವರು ಇಂದು ಎಚ್ಚರದಿಂದ ಇರಬೇಕು ಎನ್ನುವುದನ್ನು ಇವತ್ತಿನ ಈ ಭವಿಷ್ಯವಾಣಿಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂದೆ ಯಾರ್ಯಾರು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರಾ, ಯಾರ್ಯಾರು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದಾರಾ, ಅವರಿಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ಆರಂಭಿಸೋಣ. ಮೊದಲನೆಯದು ಮೇಷರಾಶಿ. ಮೇಷರಾಶಿಯವರಿಗೆ ಇಂದು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಸಿಗಲಿದೆ. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಇದು ಉತ್ತಮ ದಿನವಾಗಿದೆ. ಕಚೇರಿಯಲ್ಲಿ ತುಂಬ ಬಿಡುವಿಲ್ಲದೆ ಕೆಲಸವಿರುತ್ತದೆ. ಬೇರೆಯವರ ಕೆಲಸವನ್ನು ನೀವು ಮಾಡಬೇಕಾಗುತ್ತದೆ. ಕೆಲವರು ರಜೆ ಮಾಡುವಂಥ ಸಾಧ್ಯತೆಗಳು ಇವೆ. ಅವರ ಕೆಲಸವನ್ನು ನೀವು ಮಾಡಬೇಕಾದಂಥ ಸಾಧ್ಯತೆ ಇದೆ. ಜೀವನದಲ್ಲಿ ಹೊಸ ವಿಷಯಗಳನ್ನು ಅನ್ವೇಷಿಸುವಿರಿ. ಶೈಕ್ಷಣಿಕ ಕೆಲಸದಲ್ಲಿ ನಿಮ್ಮ ಕಾರ್ಯಕ್ಷಮತೆ ತುಂಬ ಉತ್ತಮವಾಗಿ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಸ್ಪೆಷಲ್ಲಾಗಿ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆ ಇರುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಇವತ್ತು ಕಳೆಯುತ್ತೀರಿ. ಇಂದು ನೀವು ವಿಶೇಷ ವ್ಯಕ್ತಿಯ ಪ್ರೀತಿಯನ್ನು ಅನುಭವಿಸಬಹುದು. ಆದರೆ ಸಂಬಂಧಕ್ಕೆ ಆತುರ ಪಡಬೇಡಿ. ಯಾವುದಕ್ಕೂ ಯೋಚನೆ ಮಾಡಿ ಅಥವಾ ನಿಧಾನವಾಗಿ ಆ ಸಂಬಂಧದಲ್ಲಿ ಮುಂದುವರೆದರೆ ಒಳ್ಳೆಯದು. ಮೊದಲು ಒಬ್ಬರನ್ನು ಒಬ್ಬರು ಚೆನ್ನಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸಿ ಮತ್ತು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇವತ್ತಿನ ನಿಮ್ಮ ಅದೃಷ್ಟ ಸಂಖ್ಯೆ 8, ಅದೃಷ್ಟದ ಬಣ್ಣ ಹಸಿರು. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಮನಸ್ಸು ಗೊಂದಲಮಯವಾಗಿ ಇರುತ್ತದೆ. ಅಜ್ಞಾತ ಭಯವು ನಿಮ್ಮನ್ನು ಕಾಡುತ್ತದೆ. ಹೂಡಿಕೆಯಿಂದ ಆರ್ಥಿಕ ನಷ್ಟದ ಲಕ್ಷಣಗಳು ಇವೆ. ಆದ್ದರಿಂದ ಯಾವುದೇ ಕ್ಷೇತ್ರದಲ್ಲೂ ಹೂಡಿಕೆ ಅಥವಾ ಹಣದ ವಿಷಯದಲ್ಲಿ ಸ್ವಲ್ಪ ಎಚ್ಚರವಾಗಿದ್ದರೆ ಒಳ್ಳೆಯದು. ಕೆಲಸದ ಸವಾಲುಗಳು ಹೆಚ್ಚುತ್ತವೆ. ಅಂದರೆ ನಿಮಗೆ ಅಚಾನಕ್ಕಾಗಿ ಕೆಲವು ಸನ್ನಿವೇಶಗಳು ಈ ಥರ ಆಗುತ್ತವೆ ಅಂದರೆ ಸವಾಲುಗಳೇ ನಿಮ್ಮ ಹತ್ರ ಇರುತ್ತೆ. ಅದು ಹಣಕಾಸಿನ ವಿಚಾರದಲ್ಲಿ ಲಾಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿವೆ. ಆದ್ದರಿಂದ ಹೂಡಿಕೆ ಮಾಡಬೇಕಾದ್ರೆ, ಹಣ ಖರ್ಚು ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ. ಎಲ್ಲ ಕೆಲಸಗಳು ಮಧ್ಯಂತರವಾಗಿ ನಡೆಯುತ್ತವೆ. ಕೆಲವು ಜನರು ಪೂರ್ವಜರ ಆಸ್ತಿಗೆ ಸಂಬಂಧಿಸಿದ ನಡೆಯುತ್ತಿರುವ ವಿವಾದದಲ್ಲಿ ಗೆಲ್ಲುತ್ತಾರೆ, ಹೆಚ್ಚಾಗಿ ಗೆಲ್ಲಬಹುದು. ಆದರೆ ತುಂಬ ದಿನಗಳು ಅಂದರೆ ಕೋರ್ಟಲ್ಲಿ ಕೇಸ್ಗಳು ನಡೆಯುವಂಥ ಸಾಧ್ಯತೆ ಇದೆ. ಸಂಪತ್ತು ಮತ್ತು ಆಸ್ತಿಯಲ್ಲಿ ಹೆಚ್ಚಳದ ಸಾಧ್ಯತೆಗಳಿವೆ. ಯಾಕಂದರೆ ಇದು ಕೋರ್ಟಲ್ಲಿ ನಿಮ್ಮ ಪರವಾಗಿ ತೀರ್ಪು ಬಂದು, ಆದರೆ ಸಂಪತ್ತು ಮತ್ತು ಆಸ್ತಿ ಅಥವಾ ಯಾವುದೇ ನಿಮ್ಮ ಪೂರ್ವಜರ ಆಸ್ತಿ ನಿಮ್ಮ ಖಾತೆಗೆ ಸೇರುವಂಥ ಸಾಧ್ಯತೆ ಇವೆ. ಆದರೆ ಇದರಲ್ಲಿ ಈಸಿ ಇಲ್ಲ, ತುಂಬ ಕಷ್ಟ ಇದೆ. ಪ್ರಯಾಣದ ಅವಕಾಶವಿರುತ್ತದೆ. ಇಂದು ನೀವು ಭೂಮಿ ಅಥವಾ ವಾಹನವನ್ನು ಖರೀದಿಸಲು ನಿಯೋಜಿಸಬಹುದು. ಯೋಚನೆ ಮಾಡುವಂಥ ಸಾಧ್ಯತೆಗಳು ಇದೆ. ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಪಾರ ಯಶಸ್ಸನ್ನು ಪಡೆಯುತ್ತಾರೆ. ಅಂದರೆ ಅವರಿಗೆ ಒಂದು ಕಡೆ ಸೀಟ್ ಸಿಕ್ಕಂತಹ ಸಾಧ್ಯತೆಗಳು ಇದೆ. ಯಾಕಂದರೆ ಈಗ ಕೆಲವು ವಿದ್ಯಾರ್ಥಿಗಳು ಅಡ್ಮಿಷನ್ಗೆ ತುಂಬ ಕಷ್ಟಪಟ್ಟಿರ್ತಾರೆ, ಅಂಥವರಿಗೆ ಸೀಟ್ ಸಿಗುವಂಥ ಚಾನ್ಸಸ್ ಇವತ್ತು ಇದೆ.
ಉದ್ಯೋಗಸ್ಥರಿಗೆ ಬಡ್ತಿ ಅವಕಾಶ ದೊರೆಯಲಿದೆ. ಭಾವನಾತ್ಮಕವಾಗಿ ಯಾವುದೇ ನಿರ್ಧಾರ ತಗೊಳ್ಳಬೇಡಿ. ನಿಮ್ಮ ಕೋಪವನ್ನು ನಿಯಂತ್ರಿಸಿ. ವಿಶೇಷ ವ್ಯಕ್ತಿಯ ಬಗ್ಗೆ ಒಂಟಿ ಜನರ ಆಸಕ್ತಿ ಹೆಚ್ಚಾಗುತ್ತದೆ. ನಿಮ್ಮ ಅದೃಷ್ಟ ಸಂಖ್ಯೆ 5 ಹಾಗೂ ಬಣ್ಣ ಹಸಿರು. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಇಂದು ಉದ್ಯಮಿಗಳಿಗೆ ಹೊಸ ಸ್ಥಳದಲ್ಲಿ ವ್ಯಾಪಾರವನ್ನು ಪ್ರಾರಂಭಿಸಲು ಅವಕಾಶ ಸಿಗಬಹುದು. ಇಂದು ಗ್ರಾಹಕರು ನಿಮ್ಮ ಕೆಲಸದಿಂದ ಸಂತೋಷವಾಗಿರುತ್ತಾರೆ. ಕುಟುಂಬದ ಸದಸ್ಯರೊಂದಿಗೆ ಯಾವುದೇ ಕುಟುಂಬದ ಸಮಾರಂಭದಲ್ಲಿ ನೀವು ಭಾಗವಹಿಸಬಹುದು, ಏನೂ ತೊಂದರೆ ಇಲ್ಲ. ಹೊಸ ಆಸ್ತಿ ಖರೀದಿಗೆ ಇಂದು ಶುಭ ದಿನ. ವಿದ್ಯಾರ್ಥಿಗಳು ತಮ್ಮ ಶ್ರಮದ ಫಲವನ್ನು ಪಡೆಯುತ್ತಾರೆ. ಅಂದರೆ ಅವರು ಪಾಸಾದ ರಿಸಲ್ಟ್ ಮೇಲೆ ಅವರ ಶ್ರಮದ ಫಲ ಹೆಚ್ಚಾಗಿ ನಿಮಗೆ ಇವತ್ತು ದೊರೆಯುತ್ತದೆ. ಉನ್ನತ ಶಿಕ್ಷಣ ಪಡೆಯಲು ಪ್ರತಿಷ್ಠಿತ ಕಾಲೇಜಿನಲ್ಲಿ ಸುಲಭವಾಗಿ ಪ್ರವೇಶ ಪಡೆಯಬಹುದು. ಹೇಳಿದ್ನಲ್ಲ ನಾನು, ಅಂದರೆ ಅವರ ಮಾರ್ಕ್ಸ್ ಕಾರ್ಡ್ ಮೇಲೆ ಅವರಿಗೆ ಹೆಚ್ಚಿನ ಒಂದು ಪ್ರಯೋಜನ ಇದೆ. ಉತ್ತಮ ಅಂಕ ಪಡೆದರೆ ನಿಮಗೆ ಮಾರ್ಕ್ಸ್ ಕಾರ್ಡ್ ಮೇಲೆ ಒಂದು ಉತ್ತಮ ಕಾಲೇಜಲ್ಲಿ ಪ್ರವೇಶ ಪಡೆಯುವಂಥ ಸಾಧ್ಯತೆ ಕೂಡ ಇದೆ. ಕೆಲವು ಜನರು ಹೊಸ ಸಾಧನಗಳು ಅಥವಾ ಗೃಹ ಉಪಯೋಗಿ ವಸ್ತುಗಳನ್ನು ಖರೀದಿಸಬಹುದು. ನಿಮ್ಮ ಫಿಟ್ನೆಸ್ ಬಗ್ಗೆ, ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸಬೇಡಿ. ಪ್ರತಿದಿನ ಯೋಗ ಮತ್ತು ಧ್ಯಾನ ಮಾಡಿದರೆ ನಿಮಗೆ ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆ ಕೂಡ ಇದೆ. ಇದು ನಿಮ್ಮ ಒಟ್ಟಾರೆ ಆರೋಗ್ಯವನ್ನು ಉತ್ತಮವಾಗಿಸುತ್ತದೆ. ಯೋಗ ಧ್ಯಾನ ಮಾಡೋದ್ರಿಂದ ಒಂದು 10 ನಿಮಿಷ, ಜಾಸ್ತಿ ಬೇಡ, 10 ನಿಮಿಷ, 10-15 ನಿಮಿಷ ಮಾಡಿದ್ರು ಡೈಲಿ ಮಾಡಿದರೆ ಒಂದು ಒಳ್ಳೆ ಉತ್ತಮ ಅಂತ ನಾವು ಹೇಳ್ಬೋದು. ಅದೃಷ್ಟ ಸಂಖ್ಯೆ 8. ನಿಮ್ಮ ಅದೃಷ್ಟದ ಬಣ್ಣ ನೀಲು. ಇನ್ನು ಮುಂದಿನ ರಾಶಿ ಕರ್ಕ ರಾಶಿ. ಕರ್ಕ ರಾಶಿಯವರಿಗೆ ಇಂದು ಆರೋಗ್ಯ ಉತ್ತಮವಾಗಿರ್ತದೆ. ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆಗಳು ಇಲ್ಲ. ಹೊಸ ಆದಾಯದ ಮೂಲಗಳಿಂದ ಆರ್ಥಿಕ ಲಾಭ ಇದೆ. ಸಂಪತ್ತು ವೃದ್ಧಿಯಾಗಲಿದೆ. ಉದ್ಯೋಗ ಮತ್ತು ವ್ಯಾಪಾರಕ್ಕೆ ವಾತಾವರಣ ಅನುಕೂಲಕರವಾಗಿ ಇರುತ್ತದೆ. ಯಾವುದೇ ವ್ಯಾಪಾರಕ್ಕೆ ಇವತ್ತು ನೀವು ಕೈ ಹಾಕಬಹುದು, ತೊಂದರೆ ಇಲ್ಲ. ಹೊಸ ಕಾರ್ಯಗಳಿಗೆ ಜವಾಬ್ದಾರಿ ಸಿಗಲಿದೆ. ಇಂದು ನೀವು ಕುಟುಂಬದೊಂದಿಗೆ ಎಲ್ಲೋ ಪ್ರಯಾಣಿಸಲು ಯೋಜನೆ ಮಾಡಬಹುದು. ಇದು ಕೌಟುಂಬಿಕ ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ಆದರೆ ದೀರ್ಘ ಪ್ರಯಾಣವನ್ನು ತಪ್ಪಿಸಿ. ನೀವು ಟೂರ್ ಪ್ಲ್ಯಾನ್ ಮಾಡಿದ್ರು ದೀರ್ಘ ಪ್ರಯಾಣ ಬೇಡ, ಒಂದು ಹತ್ತಿರ ಪ್ರಯಾಣ ಮಾಡಿದ್ರೆ ಒಂದು ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಕೆಲವರು ಇಂದು ಆಸ್ತಿಯನ್ನು ಖರೀದಿಸಬಹುದು ಅಥವಾ ಮಾರಾಟ ಕೂಡ ಮಾಡಬಹುದು. ನಿಮ್ಮ ಸಂಗಾತಿಯೊಂದಿಗೆ ಭಾವನಾತ್ಮಕ ಬಂಧವು ಬಲವಾಗಿರುತ್ತದೆ. ಆಸ್ತಿ ವಿಚಾರದಲ್ಲಿ ಇವತ್ತು ನಿಮ್ಮ ಆಸ್ತಿಯನ್ನು ಖರೀದಿಸುವಂಥ ಒಂದು ಪ್ಲ್ಯಾನಲ್ಲಿ ಇರಬಹುದು. ಸಂಗಾತಿಯೊಂದಿಗೆ ಸಂಬಂಧ ಗಟ್ಟಿಯಾಗಿರುತ್ತದೆ. ಪ್ರೇಮ ಸಂಬಂಧಗಳಲ್ಲಿ ಮಧುರತೆ ಇರುತ್ತದೆ. ಒಂಟಿ ಜನರ ಪ್ರೀತಿಯ ಜೀವನದಲ್ಲಿ ಹೊಸ ರೋಚಕ ತಿರುವುಗಳು ಇವೆ. ಹೊಸ ರೋಚಕ ತಿರುವುಗಳಂದರೆ ಆಶ್ಚರ್ಯ ಪಡುವಂಥದ್ದು ಏನು ಬೇಕಾಗಿಲ್ಲ. ಅದೇ ನಿಮ್ಮ ಹಳೆಯ ನಿಮ್ಮ ಬಿಟ್ಟೋಗಿಂತಹ ಅಥವಾ ಹಳೆಯ ನಿಮ್ಮ ಏನು ಪ್ರೇಮಿಯು ವಾಪಸ್ ಜೀವನದಲ್ಲಿ ಬರುವಂಥ ಸಾಧ್ಯತೆ ಇದೆ. ಆದರೆ ನೀವು ಸ್ವಲ್ಪ ಹುಷಾರಾಗಿದ್ದರೆ ಒಳ್ಳೆಯದು ಅಂತ ನಮ್ಮ ಇಲ್ಲಿ ಅಭಿನಯ. ಆಕರ್ಷಣೆಯ ಕೇಂದ್ರವಾಗಿ ಉಳಿಯಲಿದೆ. ನೀವು ಅವರಿಗೆ ಆಕರ್ಷಣೆ ಕೇಂದ್ರವಾಗಿ ಉಳಿತೀರಿ. ಅಂದರೆ ಹಳೆಯವರು ನಿಮ್ಮ ಉನ್ನತ ಯಶಸ್ಸು ಅಥವಾ ಯಾವುದೋ ಒಂದು ನಿಮ್ಮ ಸಾಧನೆಯನ್ನು ನೋಡಿ ಅವರು ವಾಪಸ್ ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ. ಆದರೆ ವಾಪಸ್ ಬಂದಾಗ ನೀವು ಹುಷಾರಾಗಿರೋದು ಒಳ್ಳೆಯದು. ಬೆಂಬಲ ನೀಡುತ್ತದೆ. ಇವತ್ತು ನಿಮಗೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಅದೃಷ್ಟದ ಸಂಖ್ಯೆ 4, ಅದೃಷ್ಟದ ಬಣ್ಣ ಕೆಂಪು. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಸವಾಲುಗಳು ಹೆಚ್ಚಾಗಲಿವೆ. ಹೊಸ ಕಾರ್ಯಗಳಿಗೆ ಜವಾಬ್ದಾರಿ ಸಿಗಲಿದೆ. ನೀವು ಕಚೇರಿಯಲ್ಲಿ ಹೆಚ್ಚು ಸಮಯ ಕಳೆಯಬೇಕಾಗಬಹುದು. ಅಂದರೆ ನಿಮಗೆ 8 ತಾಸಿಗಿಂತನೂ ಕೂಡ ಜಾಸ್ತಿ ಅಂತ ಕೆಲಸ ನಿಮ್ಮ ಬಾಸ್ ಕಡೆಯಿಂದ ಬರುವಂಥ ಚಾನ್ಸಸ್ ಇದೆ. ಚಾನ್ಸಸ್ ಇದೆಲ್ಲ ಇದೆ, ಬರ್ತದೆ. ಕೌಟುಂಬಿಕ ಜೀವನ ಸುಖಮಯವಾಗಿರ್ತದೆ, ಯಾವುದೇ ತೊಂದರೆ ಇಲ್ಲ. ಕುಟುಂಬದ ಸದಸ್ಯರ ವಿವಾಹವನ್ನು ನಿಶ್ಚಯಿಸಬಹುದು. ಹೆಚ್ಚಾಗಿ ನಿಮ್ಮ ಕುಟುಂಬದಲ್ಲಿ ಹೆಣ್ಣು ಮಕ್ಕಳಿದ್ರೆ ಅವರಿಗೆ ವಿವಾಹ ಸಂಬಂಧ ಬರುವಂಥ ಸಾಧ್ಯತೆ ಇದೆ. ಇಂದು ದೂರದ ಪ್ರಯಾಣವನ್ನು ತಪ್ಪಿಸಿಬಿಡಿ. ಯಾವುದೇ ಕಾರಣಕ್ಕೂ ಪ್ರಯಾಣವನ್ನು ತಪ್ಪಿಸಿ ಅಂತ ನಿಮ್ಮ ಜಾತಕದಲ್ಲಿ ಇಲ್ಲಿ ಹೇಳ್ತಾ ಇದೆ. ನೀವು ಶೈಕ್ಷಣಿಕ ಕೆಲಸದಲ್ಲಿ ಗೊಂದಲವನ್ನು ಅನುಭವಿಸುವಿರಿ. ಅಂದರೆ ನಿಮ್ಮ ಸ್ಟೂಡೆಂಟ್ ಆಗಿದ್ದರೆ ಕಾಲೇಜು, ಯಾವ ಕಾಲೇಜು ಚಾಯ್ಸ್ ಮಾಡೋದು, ಈ ಕಾಲೇಜು ಆ ಕಾಲೇಜು, ಯಾವ ಕಾಲೇಜು ಒಳ್ಳೆಯದು ಅಂತ ಒಂದು ಗೊಂದಲ ಉಂಟಾಗುತ್ತದೆ. ಆದರೆ ನೀವು ಏಕಾಗ್ರತೆಯಿಂದ ಮತ್ತು ಯೋಚನೆಯಿಂದ ಈ ನಿರ್ಧಾರವನ್ನು ಕೈಗೊಳ್ಳುವಂಥದ್ದು ಉತ್ತಮ. ಮಕ್ಕಳು ಏಕಾಗ್ರತೆಯ ಕೊರತೆಯನ್ನು ಅನುಭವಿಸಬಹುದು. ರೊಮ್ಯಾಂಟಿಕ್ ಜೀವನ ನಿಮ್ಮ ಉತ್ತಮವಾಗಿರ್ತದೆ. ಇವತ್ತು ನಿಮ್ಮ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯುವಿರಿ. ಅಂದರೆ ಒಂದು ಒಳ್ಳೆಯ ಸಮಯವನ್ನು ನೀವು ಕಳೆಯುವಂಥ ಚಾನ್ಸಸ್ ಇದೆ. ನಿಮ್ಮ ಭಾವನೆಗಳನ್ನು ಪರಸ್ಪರ ಹಂಚಿಸಿಕೊಳ್ಳಿ. ಸಂಗಾತಿಯಾಗಿದ್ದರೆ ಅಥವಾ ಕುಟುಂಬದಲ್ಲಿ ನಿಮ್ಮ ಭಾವನೆಗಳು ಏನಿದ್ರೂ ನೀವು ಪರಸ್ಪರ ಮುಕ್ತವಾಗಿ ಮಾತನಾಡೋದು ಒಳ್ಳೆಯದು. ಇದರಿಂದ ನಿಮ್ಮ ಸಮಸ್ಯೆಗಳು ಕಮ್ಮಿ ಆಗ್ತದೆ. ಆದ್ದರಿಂದ ನೀವು ಸುಖದ ಸಂಸಾರದಲ್ಲಿ ಸುಖ ಸಂತೋಷವನ್ನು ಹೊಂದಬಹುದು. ಅದೃಷ್ಟ ಸಂಖ್ಯೆ 15 ಮತ್ತು ಅದೃಷ್ಟದ ಬಣ್ಣ ಕೆಂಪು. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಇಂದು ಹೊಸ ವಾಹನ ಅಥವಾ ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಖರೀದಿ ಮಾಡಲು ಅಥವಾ ಖರೀದಿಸಲು ಅಥವಾ ನೀವು ನಿಮ್ಮ ಫ್ರೆಂಡ್ ಕಡೆಯಿಂದ ಅಥವಾ ಹೆಚ್ಚಾಗಿ ಸ್ನೇಹಿತರ ಕಡೆಯಿಂದ ಅಥವಾ ಸಂಬಂಧಿಗಳಿಂದ ನೀವು ವಾಹನ ಖರೀದಿಸುವಂಥ ಸಾಧ್ಯತೆ ಇದೆ. ಅದರಲ್ಲಿ ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಆಗಿರ್ಬೋದು ಅಥವಾ ವಾಹನ ಕೂಡ ಆಗಿರ್ಬೋದು. ತಮ್ಮ ಉದ್ಯೋಗಗಳನ್ನು ಬದಲಾಯಿಸಲು ಜನರು ಇಂದು ಉದ್ಯೋಗ ಪ್ರೊಫೈಲನ್ನು ನವೀಕರಿಸಬಹುದು. ಅಂದರೆ ನೀವು ಬದಲಾಯಿಸುವುದು ಬೇಡ ಅಂತ ಇಲ್ಲಿ ನಿಮಗೆ ತೋರಿಸುವಂಥದ್ದು. ನೀವು ಸಂದರ್ಶನಕ್ಕೆ ಕರೆ ಪಡೆಯಬಹುದು. ಇಂದು ಕುಟುಂಬ ಸದಸ್ಯರ ಬೆಂಬಲದಿಂದ ಕೆಲಸದಲ್ಲಿನ ಅಡೆತಡೆಗಳು ನಿವಾರಣೆ ಆಗುತ್ತವೆ. ಮಾನಸಿಕ ಒತ್ತಡದಿಂದ ಮುಕ್ತಿ ಪಡೆಯುತ್ತೀರಿ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ವಿದ್ಯಾರ್ಥಿಗಳು ಒಳ್ಳೆಯ ಸುದ್ದಿ ಪಡೆಯಬಹುದು. ನಿಮ್ಮ ಒಳ್ಳೆಯ ಸುದ್ದಿ ಅಂದರೆ ಇದೆ, ಏನು ಜಾಸ್ತಿ ಖುಷಿ ಪಡುವಂಥದ್ದಲ್ಲ, ಏನು ಜಸ್ಟ್ ಸೀಟ್ ಸಿಕ್ಕುತ್ತೆ, ಸೀಟ್ ಸಿಕ್ಕಿರ್ಬೋದು. ಅಥವಾ ನೀವು ಏನು ಎಕ್ಸಾಮ್, ಎಂಟ್ರೆನ್ಸ್ ಎಕ್ಸಾಮ್ ಅಥವಾ ಪ್ರವೇಶ ಎಕ್ಸಾಮ್ಗಳನ್ನು ಏನು ಅದರಲ್ಲಿ ಪಾಸ್ ಆಗೋದು ಅಷ್ಟೇ.
ಆದರೆ ಮುಂದಿನ ಒಳ್ಳೆಯ ಫಲ ಬೇಕಂದರೆ ನೀವು ಅದರಲ್ಲಿ ಯಶಸ್ವಿ ಅಥವಾ ಕಠಿಣ ಪರಿಶ್ರಮವನ್ನು ಹಾಕಬೇಕಾಗತ್ತೆ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ. ಇದು ನಿಮ್ಮ ಸಂಬಂಧವನ್ನು ಗಟ್ಟಿಯಾಗಿ ಮತ್ತು ಒಂದು ಒಳ್ಳೆಯ ಗಟ್ಟಿ ಸಂಬಂಧವನ್ನು ಮಾಡಲು ನಿಮಗೆ ಸಹಾಯ ಮಾಡ್ತದೆ. ಅದೃಷ್ಟ ಸಂಖ್ಯೆ 16, ಅದೃಷ್ಟದ ಬಣ್ಣ ಹಸಿರು. ಇನ್ನು ಮುಂದಿನ ರಾಶಿ ಬಂದು ತುಲಾರಾಶಿ. ಇಂದು ತುಲಾರಾಶಿಯವರಿಗೆ ಬಹುಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಯಶಸ್ವಿಯಾಗಿ ಇರುತ್ತವೆ. ನಿಮ್ಮ ಕೌಶಲ್ಯಗಳನ್ನು ಸುಧಾರಿಸಲು ಪ್ರಯತ್ನಿಸಿ. ಅತಿಥಿಗಳ ಆಗಮನದಿಂದ ಮನೆಯಲ್ಲಿ ಆಹ್ಲಾದಕರ ವಾತಾವರಣ ಇರುತ್ತದೆ. ಮನೆಯಲ್ಲಿ ಅಚಾನಕ್ಕಾಗಿ ಅತಿಥಿಗಳು ನಿಮ್ಮ ನೆಂಟರೇ ಹತ್ತಿರದವರೇ ಸರ್ಪ್ರೈಸ್ ಕೊಟ್ಟು ನಿಮಗೆ ವಿಸಿಟ್ ಮಾಡುವಂಥ ಸಾಧ್ಯತೆ ಇದೆ. ಇಂದು ನೀವು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಉತ್ಸಾಹದಿಂದ ಭಾಗವಹಿಸುತ್ತೀರಿ. ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕೆಲವರಿಗೆ ಹೊಸ ಆಸ್ತಿ ಖರೀದಿಗೆ ಆಫರ್ಗಳು ಬರಲಿವೆ. ಶೈಕ್ಷಣಿಕ ಕೆಲಸದಲ್ಲಿ ಉತ್ತಮ ಯಶಸ್ಸು ದೊರೆಯಲಿದೆ. ಪ್ರೀತಿಯ ಜೀವನದಲ್ಲಿ ನೀವು ಸಂತೋಷ ಇರುತ್ತದೆ. ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧವು ಬಲವಾಗಿ ಮತ್ತು ಆಳವಾಗಿ ಇರುತ್ತದೆ. ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಕಡೆ ಗಮನ ಕೊಡಿ. ಪ್ರತಿದಿನ ಯೋಗ ಧ್ಯಾನ ಮಾಡಿದರೆ ಒಳ್ಳೆಯದು ಅಂತ ಇಲ್ಲಿ ಜಾತಕದಲ್ಲಿ ಕಾಣಿಸ್ತಾ ಇದೆ. ದೈಹಿಕ ಆರೋಗ್ಯ ಸ್ವಲ್ಪ ಕೆಡುವಂಥ ಸಾಧ್ಯತೆ ಇದೆ. ಆದ್ದರಿಂದ ಯೋಗ ಧ್ಯಾನ ಈ ಕಡೆ ಸ್ವಲ್ಪ ಗಮನ ಕೊಟ್ಟರೆ ನೀವು ಮುಂದೆ ಹಾಸ್ಪಿಟ್ಲ್ ಅಥವಾ ಏನೋ ವೈದ್ಯಕೀಯ ಸೌಲಭ್ಯಗಳು ನೀವು ತಗೊಳ್ಳುವಂಥದ್ದು ತಪ್ತದೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ಇಂದು ವೃಶ್ಚಿಕ ರಾಶಿಯ ಜನರು ಹಣಕಾಸಿನ ವಿಷಯಗಳಲ್ಲಿ ಅದೃಷ್ಟವಂತರು. ಆದರೆ ಇಂದು ಹೂಡಿಕೆ ನಿರ್ಧಾರಗಳ ಬಹಳ ಬುದ್ಧಿವಂತಿಕೆಯಿಂದ ಸ್ವಲ್ಪ ಯೋಚನೆ ಮಾಡಿ ತಗೊಂಡ್ರೆ ಒಳ್ಳೆಯದು. ಕಚೇರಿಯಲ್ಲಿ ಕೆಲವು ಕೆಲಸಗಳನ್ನು ಮತ್ತೆ ಮತ್ತೆ ಮಾಡಬೇಕಾಗುವುದು. ಏನು ನೀವು ಮಾಡಿದಂಥ ಕೆಲಸವನ್ನು ಮತ್ತೆ ಮಾಡಬಹುದು. ಅಂದರೆ ನಿಮ್ಮ ಡಿವೈಸ್ಗಳು ಏನು ಎಲೆಕ್ಟ್ರಾನಿಕ್ ಡಿವೈಸ್ಗಳು ಏನಂತಾರೆ ಹಾಳಾಗೋ ಚಾನ್ಸಸ್ ಇದೆ. ಅಥವಾ ಏನೋ ಒಂದು ಸಮಸ್ಯೆಯಿಂದ ನೀವು ಅದೇ ಮಾಡಿದ ಕೆಲಸವನ್ನೇ ಮತ್ತೆ ಮಾಡಿ ಅದು ನಿಮಗೆ ಬೋರ್ ಹೊಡೆಸುವಂಥ ಚಾನ್ಸಸ್ ಇದೆ. ಹೊಸ ಹೂಡಿಕೆ ಅವಕಾಶಗಳಿಂದ ಆರ್ಥಿಕ ಲಾಭ ಇರ್ತದೆ. ಮನೆಯಲ್ಲಿರುವ ಹಿರಿಯರು ಮಕ್ಕಳಿಗೆ ಹಣವನ್ನು ಹಂಚಬಹುದು. ದೊಡ್ಡ ಹಣ ಅಲ್ಲ, ಒಂದು ಸಣ್ಣ ಅಮೌಂಟು ಒಂದು ಖರ್ಚಿಗೆ ಅಷ್ಟೇ. ಕೆಲವರಿಗೆ ಮನೆ ರಿಪೇರಿ ಆಗಬಹುದು. ಅಂದರೆ ನಿಮ್ಮ ಮನೆ ಏನಾದರೂ ಇವತ್ತು ಮನೆ ಬಗ್ಗೆ ಸ್ವಲ್ಪ ಹುಷಾರಾಗಿ ಇದ್ದರೆ ಒಳ್ಳೆಯದು. ಏನಕ್ಕಂದರೆ ಮಳೆಗಾಳಿ ಜೋರಾಗಿ ಬೀಳುವಂಥ ಸಾಧ್ಯತೆ ಇದೆ. ಆದ್ದರಿಂದ ಮನೆಗೆ ಹಾನಿ ಆಗುವಂಥ ಸಾಧ್ಯತೆಗಳು ತುಂಬ ಇದೆ. ನಿಮ್ಮ ದೈನಂದಿನ ಕಚೇರಿಯಿಂದ ವಿರಾಮ ತೆಗೆದುಕೊಳ್ಳಿ ಮತ್ತು ಸ್ವಯಂ ಆರೋಗ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ್ರೆ ಒಳ್ಳೆಯದು. ಒಂದೇ ರಜೆ ಹೊಡೆದ್ರೆ ಏನಾಗೋದಿಲ್ಲ ಅಂತ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ನೀವು ಅದೇ ಕೆಲಸವನ್ನು ಕಿರಿಕಿರಿ ಅಥವಾ ನೀವು ಮಾಡದೇ ಇರೋ ಒಂದು ಕೆಲಸ ಸರಿಯಾಗದಿರ್ಬೋದು ಕಚೇರಿಲಿ, ಅಥವಾ ಮಾಡಿದಂಥ ಕೆಲಸವನ್ನೇ ಪುನಃ ಪುನಃ ಮಾಡುವಂಥ ಅವಕಾಶ ಇದೆ. ಶೈಕ್ಷಣಿಕ ಕೆಲಸದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಪ್ರೇಮ ಜೀವನದಲ್ಲಿ ಸಂತಸದ ವಾತಾವರಣ ಇರುತ್ತದೆ. ಇನ್ನು ಮುಂದಿನ ರಾಶಿ ಧನುರಾಶಿ. ಇಂದು ಹಳೆಯ ಹೂಡಿಕೆಯಿಂದ ಉತ್ತಮ ಲಾಭ ಪಡೆಯುತ್ತೀರಿ. ನೀವು ಕಚೇರಿಯಲ್ಲಿ ಉನ್ನತ ಅಧಿಕಾರಿಗಳಿಂದ ಬೆಂಬಲ ಪಡೆಯುತ್ತೀರಿ. ಬಹುಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳು ಯಶಸ್ವಿಯಾಗುತ್ತವೆ. ವ್ಯಾಪಾರದಲ್ಲಿ ಲಾಭ ಇರುತ್ತದೆ. ಆದಾಯದಲ್ಲಿ ಹೊಸ ಮೂಲಗಳು ಸೃಷ್ಟಿಯಾಗಲಿವೆ. ಲಾಭ ಬಂದಿದ್ದರಿಂದ ನೀವು ಹೊಸ ಆದಾಯವನ್ನು ಅಂದರೆ ಅದೇ ನಿಮ್ಮ ಬಿಸ್ನೆಸ್ನ ಮುಂದುವರಿಸುವ ಸಾಧ್ಯತೆ ಇದೆ.
ಹಣ ಉಳಿತಾಯದತ್ತ ಗಮನಹರಿಸಿ. ಹೊಸ ಹಣಕಾಸು ಯೋಜನೆಯನ್ನು ಮಾಡಿ. ಇಂದು ನಿಮ್ಮ ಕುಟುಂಬದ ಜವಾಬ್ದಾರಿಗಳು ಹೆಚ್ಚುತ್ತವೆ. ವೃತ್ತಿಗೆ ಸಂಬಂಧಿಸಿದ ಒಳ್ಳೆಯ ಸುದ್ದಿಗಳನ್ನು ನೀವು ಪಡೆಯುತ್ತೀರಿ. ಉತ್ತಮ ಪ್ಯಾಕೇಜ್ನೊಂದಿಗೆ ಹೊಸ ಉದ್ಯೋಗದ ಪ್ರಸ್ತಾಪ ಕೂಡ ನೀವು ಪಡೆಯಬಹುದು. ಬಡ್ತಿಯಾಗುವ ಚಾನ್ಸಸ್ ಇದೆ, ಅಂದರೆ ಪ್ರಮೋಷನ್ ಆಗ್ಬೋದು. ಕೆಲಸಕ್ಕೆ ಹೊಸ ಜವಾಬ್ದಾರಿಗಳನ್ನು ಸಹ ನೀಡಲಾಗಿದೆ. ಪ್ರಮೋಷನ್ ಆದರೆ ನಿಮ್ಮ ಕೆಲಸಕ್ಕೆ ಮತ್ತೆ ಎಕ್ಸ್ಟ್ರಾ ಜವಾಬ್ದಾರಿಗಳನ್ನು ಕೂಡ ನಿಮಗೆ ಕೊಡುವಂಥ ಚಾನ್ಸಸ್ ಇದೆ. ಒಟ್ಟಿಗೆ ಕೆಲಸ ಮಾಡಿ ಉದ್ಯೋಗಿಗಳೊಂದಿಗೆ, ಸಹ ಉದ್ಯೋಗಿಗಳೊಂದಿಗೆ. ಆದ್ದರಿಂದ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಮತ್ತು ನಿಮಗೆ ಅವರ ಸಪೋರ್ಟ್ ಸಿಗ್ತದೆ. ಯಾಕಂದರೆ ನಿಮಗೆ ಪ್ರಮೋಷನ್ ಸಿಕ್ಕಾಗ ಅವರು ಹೊಟ್ಟೆ ಉರ್ಕೊಳ್ಳೋ ಚಾನ್ಸಸ್ ಇದೆ. ಅದಕ್ಕಾಗಿ ನೀವು ಅವರನ್ನು ಜೊತೆಗೆ ತೆಗೆದುಕೊಂಡು ಸ್ವಲ್ಪ ದಿನದ ಮಟ್ಟಿಗೆ ಏನು ಒಂದು ಸೆಟ್ ಆಗೋ ತನಕ ಅಷ್ಟೇ ನೀವು ಮಾಡಿದ್ರೆ ಒಳ್ಳೆಯದು. ಇದು ಎಲ್ಲ ಕೆಲಸಗಳಲ್ಲಿ ಅಪೇಕ್ಷಿತ ಫಲಿತಾಂಶಗಳನ್ನು ನೀಡ್ತದೆ. ಮುಂದಿನ ರಾಶಿ ಮಕರ ರಾಶಿ. ಇಂದು ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಸಂಪತ್ತು ವೃದ್ಧಿಯಾಗಲಿದೆ. ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗಲಿವೆ. ನೀವು ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯುತ್ತೀರಿ. ಕೆಲವರು ಹೊಸ ಆಸ್ತಿಯನ್ನು ಕೂಡ ಖರೀದಿಸಲು ಯೋಚನೆ ಮಾಡಬಹುದು. ಇಂದು ನೀವು ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ವಿವಾದಗಳಿಂದ ಪರಿಹಾರವನ್ನು ಪಡೆಯುತ್ತೀರಿ. ದೀರ್ಘಕಾಲದ ಸಮಸ್ಯೆಗಳನ್ನು ನೀವು ಪರಿಹಾರ ಪಡೆಯುತ್ತೀರಿ. ಸಂಬಂಧಗಳಲ್ಲಿ ಹೊಸ ರೋಚಕ ತಿರುವುಗಳು ಬರುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ವಿಹಾರವನ್ನು ಹೊರಗಡೆ ಯೋಚನೆ ಮಾಡಬಹುದು, ಏನು ತೊಂದರೆ ಇಲ್ಲ. ಇದು ಪ್ರೀತಿಯ ಜೀವನವನ್ನು ನಿಮ್ಮ ಸಂಗಾತಿಯೊಂದಿಗೆ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಭಾವನಾತ್ಮಕ ಬಂಧವು ಬಲವಾಗಿರುತ್ತದೆ. ಇಂದು ನಿಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸಬೇಡಿ. ನಿಮ್ಮ ಆಹಾರದಲ್ಲಿ ಪ್ರೋಟೀನ್ ಮತ್ತು ಪೋಷಣೆಯಲ್ಲಿ ಸಮೃದ್ಧವಾಗಿರುವ ಆಹಾರವನ್ನು ಸೇರಿಸಿ. ಹಾಗಾಗಿ ನಾನ್ ವೆಜ್ ತಿನ್ನೋದು ಇವತ್ತು ಬೇಡ. ಬಟ್ ಏನು ಪೋಷಕಾಂಶ ಧಾನ್ಯ ಕಾಳುಗಳನ್ನು ನೀವು ಹೆಚ್ಚಾಗಿ ಮೊಳಕೆ ಹೊಡೆದು ತಿಂದರೆ ಒಳ್ಳೆಯದು. ಅದೃಷ್ಟ ಸಂಖ್ಯೆ 8, ಅದೃಷ್ಟದ ಬಣ್ಣ ನೀಲಿ. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರು ಹೊಸ ಆದಾಯದ ಮೂಲಗಳು ಇವರಿಗೆ ಸೃಷ್ಟಿಯಾಗುತ್ತವೆ. ವೃತ್ತಿ ಜೀವನದಲ್ಲಿ ಸಾಕಷ್ಟು ಪ್ರಗತಿ ಹೊಂದುವಿರಿ. ಅಂದರೆ ನಿಮ್ಮ ಬಾಸ್ ಇವತ್ತನ್ನು ಶಬಾಷ್ ಮಾಡ್ತಾರೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಮಾಡಿದ ಕೆಲಸ ಅವರಿಗೆ ಇಷ್ಟ ಆಗ್ತದೆ. ಇವತ್ತು ಮನಸ್ಸು ಆರೋಗ್ಯದ ಬಗ್ಗೆ ಚಿಂತಿಸ್ತಲೇ ಇರುತ್ತದೆ. ಒಳಗಿಂದ ನೀವು ಇವತ್ತು ಟೆನ್ಷನ್ನಲ್ಲಿ ಇರುವಂಥ ಸಾಧ್ಯತೆಗಳು ಇವೆ. ಕುಟುಂಬದೊಂದಿಗೆ ಸಂತೋಷದ ಕ್ಷಣಗಳನ್ನು ಆನಂದ ಮಾಡ್ತೀರಿ. ಕೆಲವರು ಹೊಸ ಫ್ಲ್ಯಾಟ್ ಅಥವಾ ಮನೆ ಖರೀದಿಸಲು ಯೋಚನೆ ಮಾಡಬಹುದು. ಇಂದು ನೀವು ನಿಮ್ಮ ಪ್ರೀತಿಯನ್ನು ನಿಮ್ಮ ಮೋಹಕ್ಕೆ ವ್ಯಕ್ತಪಡಿಸಬಹುದು. ನೀವು ಸಕಾರಾತ್ಮಕ ಪ್ರತಿಕ್ರಿಯೆಯನ್ನು ಪಡೆಯುತ್ತೀರಿ. ವೈವಾಹಿಕ ಜೀವನದಲ್ಲಿ ಸಂತಸದ ವಾತಾವರಣ ಇರುತ್ತದೆ. ಪ್ರೇಮ ಸಂಬಂಧಗಳಲ್ಲಿ ಮಧುರತೆ ಇರುತ್ತದೆ. ಆಕರ್ಷಣೆ ಕೇಂದ್ರವಾಗಿ ನೀವು ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿ ಉಳಿಯುತ್ತೀರಿ. ಸಮಾಜದಲ್ಲಿ ಮನ್ನಣೆ ಸಿಗಲಿದೆ. ಆಧ್ಯಾತ್ಮಿಕ ಕೆಲಸ ಹೆಚ್ಚಾಗಿ ಆಗುತ್ತದೆ. ಇನ್ನು ಮುಂದಿನ ರಾಶಿ ಮೀನರಾಶಿ. ಇಂದು ವೃತ್ತಿಪರ ಮತ್ತು ವೈಯಕ್ತಿಕ ಜೀವನದ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳಿ. ತರಾತುರಿಯಲ್ಲಿ ದೊಡ್ಡ ಮೊತ್ತದ ಹಣವನ್ನು ಖರ್ಚು ಮಾಡಬೇಡಿ. ಇಂದು ಅದೃಷ್ಟವು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ನಿಮ್ಮ ಕಡೆ ಇರುತ್ತದೆ. ಕೌಟುಂಬಿಕ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ಒಂಟಿ ವ್ಯಕ್ತಿಗಳು ಹೊಸ ಜನರನ್ನು ಭೇಟಿಯಾಗುತ್ತಾರೆ. ಕೆಲವರು ಕುಟುಂಬದೊಂದಿಗೆ ಹೊರ ಪ್ರವಾಸಕ್ಕೆ ಹೋಗಬಹುದು. ಆದರೆ ಪ್ರವಾಸ ಉದ್ದವಾಗಿರೋದು ಬೇಡ, ಸ್ವಲ್ಪ ಹತ್ತಿರದಲ್ಲಿ ಇದ್ರೆ ಒಳ್ಳೆಯದು ಅಂತ ಅನಿಸ್ತದೆ.
ಜೀವನದಲ್ಲಿ ಹೊಸ ವಿಷಯಗಳನ್ನು ಅನ್ವೇಷಿಸಿ. ನಿಮ್ಮ ದಿನಚರಿಯಿಂದ ವಿರಾಮ ತೆಗೆದುಕೊಳ್ಳಿ. ಏನು ನಿಮ್ಮ ಡೈಲಿ ರುಟೀನ್ ಇರ್ತದೆ ಅದರಿಂದ ವಿರಾಮ ತಗೊಂಡ್ರೆ ಒಳ್ಳೆಯದು. ಒಳ್ಳೆಯ ಧ್ಯಾನ ಅಥವಾ ಯೋಗದಲ್ಲಿ ನಿಮ್ಮ ಮನಸ್ಸನ್ನು ನಿರ್ವಹಣೆ ಮಾಡಿದರೆ ಒಳ್ಳೆಯದು. ಅದರಿಂದ ಜೀವನ ಶೈಲಿ ಕೂಡ ಆರಾಮಾಗಿ ಇರುತ್ತದೆ. ನಿಮ್ಮ ಸಂಬಂಧಿಕರ ಜೊತೆ, ನಿಮ್ಮ ಹತ್ತಿರದ ಕುಟುಂಬದವರ ಜೊತೆನೇ ಹಣದ ವ್ಯವಹಾರ ಮಾಡಿದರೆ ಹುಷಾರು, ಅದು ನಿಮಗೆ ವಾಪಸ್ ಬರೋದಿಲ್ಲ. ಮರೆತು ಬಿಟ್ಟರೆ ಒಳ್ಳೆಯದು. ಇಲ್ಲಿಗೆ ಈ ಭವಿಷ್ಯದ ವಿಡಿಯೋ ಮುಗೀತು. ನಿಮ್ಮ ಭವಿಷ್ಯ ನಿಜವಾಗಿದ್ದರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಧನ್ಯವಾದ. ಗಣೇಶ ನಿಮಗೆ ಒಳ್ಳೇದು ಮಾಡಲಿ.